ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಕ್ಷೇತ್ರ, ತೊಡಿಕಾನ ಗ್ರಾಮ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಇದರ ಹಿನ್ನೆಲೆ ಏನು ಅಂತ ಹೇಳಿದರೆ, ಈ ರಾಣಿ ಬಲ್ಲಾಳ್ತಿ ಇರುವಾಗ ನಮ್ಮ ಉಳುವಾರ ಕುಟುಂಬಕ್ಕೆ ಈ ಅವರ ಅಧಿಕಾರಾವಧಿಯಲ್ಲಿ ಇದ್ದಂಥ ಅಧಿಕಾರಕ್ಕೆ ಸಂಬಂಧಪಟ್ಟ ಎಲ್ಲ ದೇವಸ್ಥಾನ ಆಗಲಿ, ಇನ್ನು ಪಟೇಲಿಕಾಗಲಿ, ಬೇರೆ ಬೇರೆ ವಿಚಾರವನ್ನು ಆ ದೇವಳದ ಮೂಲಕ ನಮ್ಮ ಉಳುವಾರ ಕುಟುಂಬಕ್ಕೆ ಸಮರ್ಪಣೆ ಮಾಡಿದಂಥದ್ದು. ಅದು ಸಾಧಾರಣ 53, 54ನೇ ಇಸುವಿಯಿಂದ ಆಗಿನ ಪೂರ್ವಜರು, ಉದಾಹರಣೆಗೆ ನನ್ನ ಅಜ್ಜನ ತಂದೆ ಲಿಂಗಪ್ಪ ಗೌಡರು, ಆಮೇಲೆ ಅವರ ಮಗ ರಾಮ್ ಪಟೇಲರು, ಅವರ ಮಗ ನನ್ನ ದೊಡ್ಡ ತಂದೆ ಚಿನ್ನಪ್ಪ ಪಟೇಲರು, ಇವರೆಲ್ಲ ದೇವಸ್ಥಾನದ ಯಜಮಾನಿಕೆ ಮಾಡಿದವರು. ಆ ನಂತರ ಅಪ್ಪಯ್ಯ ಗೌಡರು ಉಳುವಾರು, ನಂತರ ಮಾಯಿಲಪ್ಪ ಗೌಡರು, ದಿವಂಗತ ಮಹಾಬಲಗೌಡರ ತಂದೆ, ನಂತರ ಕಿಶೋರ, ಆಮೇಲೆ ಕೇಶವ. ಈಗ ಸ್ವಲ್ಪ ಸಮಸ್ಯೆ ಚರ್ಚೆಗೆ ಆಸ್ಪದ ಹಾಕ್ಕೊಂಡು ಉಂಟು. 1953, 54ರಲ್ಲಿ ಈ ದೇವಸ್ಥಾನವನ್ನು ಆಗ ಆಡಳಿತ ಮಾಡಿಕೊಂಡಿರುವಾಗ 662 ರೂಪಾಯಿ ತಸ್ತಿಕ್ ಕೊಟ್ಟುಕೊಂಡಿದ್ದರು. ನಂತರ 53, 54ರಲ್ಲಿ ದೇವಸ್ಥಾನವನ್ನು ಎಂಡೋಮೆಂಟಿಗೆ ದಿವಂಗತ ಮಾಬಲಣ್ಣ ತಂದೆ ಮಾಯಿಲಪ್ಪ ಗೌಡರು ಬರೆದು ಕೊಟ್ಟರು. ಬರೆದು ಕೊಟ್ಟ ಮೇಲೆ ಸರ್ಕಾರ, ಆಗ ಅಲ್ಲಿ ದೇವಸ್ಥಾನದ ಆಡಳಿತ ಹೇಗೆ ನಡೀತಿತ್ತು ಅಂತ ಹೇಳಿದ್ರೆ, ತೊಡಿಕಾನ ಅದು ಕುಂಬಳೆ ಸೀಮೆಗೆ ಸಂಬಂಧಪಟ್ಟ ದೇವಸ್ಥಾನ. ಅಲ್ಲಿ ಕೇರಳ ಮಾದರಿಯ ಶೈಲಿಯ ಧಾರ್ಮಿಕ ವ್ಯವಸ್ಥೆ ನಡೆಯುವಂಥದ್ದು ಪೂರ್ವ ಸಂಪ್ರದಾಯ ಪ್ರಕಾರ. ಅಲ್ಲಿಗೆ ಪ್ರಧಾನ ತಂತ್ರಿವರ್ಯರು 60 ತಂತ್ರಿ, ದಾಮೋದರ ತಂತ್ರಿ, ಕೇಶವ ತಂತ್ರಿ, ಪದ್ಮನಾಭ ತಂತ್ರಿ. ಈಗ ಅವರ ಮಗ ಅದೇ ದಾಮೋದರ ತಂತ್ರಿಯ ನಂತರ ಅವರು ದೈವಾಧೀನರಾದ ಮೇಲೆ ಪದ್ಮನಾಭ ತಂತ್ರಿ ಅವರು. ಈ ಕಾಲದಿಂದ ನಡೆದು ಬಂದ ವ್ಯವಸ್ಥೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಸ್ವೀಕರಿಸಿದ ನಂತರ ಆಗ ಎ ಗ್ರೇಡಿಗೆ ಹೋಗಿರಲಿಲ್ಲ ಈ ದೇವಸ್ಥಾನ. ಆಗ ಆಡಳಿತ ಹೇಗೆ ಅಂತ ಹೇಳಿದ್ರೆ, ಆಡಳಿತ ಮುಕ್ತೇಶ್ವರರು ಉಳುವಾರಿನವರನ್ನೇ ಮಾಡ್ತಿದ್ರು. ಯಾಕೆ ಅಂತ ಹೇಳಿದ್ರೆ, ದೈವಗಳ ಆರಾಧನೆ ಜಾಸ್ತಿ. ನಮ್ಮ ಮನೆಯ ದೈವಗಳ ಆರಾಧನೆ ಅಲ್ಲಿಯೂ ನಡೀತಾ ಉಂಟು. ಉದಾಹರಣೆಗೆ ಇರುವರು ಉಳ್ಳಾಕುಲು ರಾಜನ್ ದೈವ, ಆಮೇಲೆ ಧರ್ಮದೈವ ರುದ್ರಚಾಮುಂಡಿ, ತೊಡಿಕಾನದಲ್ಲಿರುವ ಪಾಷಾಣ ಮೂರ್ತಿ ನಮ್ಮ ಪೂರ್ವಜರು ಆರಾಧನೆ ಮಾಡಿದಂಥ ಪಾಷಾಣ ಮೂರ್ತಿಗೆ ಅದು ಬೆಂಕಿ ಅಂತ ಪಾಷಾಣ ಮೂರ್ತಿ ದೇವಳದ ರಕ್ಷಣೆಗೆ ಬೇಕು ಅಂತೇಳಿ ಅಲ್ಲಿ ಸ್ಥಾನ ಕೊಟ್ಟು ನಿಲ್ಲಿಸಿದಂಥದ್ದು. ಇದಕ್ಕೆಲ್ಲ ನನ್ನ ಹತ್ರ 53 ಅಲ್ಲಿ ಆದ ರೆಕಾರ್ಡ್, ರಿಜಿಸ್ಟ್ರೇಷನ್ ರೆಕಾರ್ಡ್ ಉಂಟು. ಆಗ 662 ರೂಪಾಯಿ ತಸ್ತಿಗೆ ಕಟ್ತಿದ್ರು. ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ, ಒಳ್ಳೆ ಕ್ರಮ ನಡೀತಿದ್ದದು. ಉಬರಡ್ಕ ಮಿತ್ತೂರು, ಅರಂತೋಡು, ತೊಡಿಕಾನ, ದಕ್ಷಿಣ ಸಂಪಾಜೆ ಮತ್ತೆ ಇದು ಆಲೆಟ್ಟಿ ಗ್ರಾಮಸ್ಥರ ಎಲ್ಲರನ್ನು ಸೇರಿಸಿ ಸಭೆ ಕರೆದು ಸಭೆಯಲ್ಲಿ ಸಮಿತಿ ರಚನೆ ಮಾಡುವುದು. ಆಗ ಆಡಳಿತ ಮುಕ್ತೇಶ್ವರ ಅಂತಿತ್ತು, ಈಗ ವ್ಯವಸ್ಥಾಪನಾ ಸಮಿತಿ ಅಂತಾಗಿದೆ. ಆ ಆಡಳಿತ ಮುಕ್ತೇಶ್ವರಿಗೆ ನಮ್ಮ ಫ್ಯಾಮಿಲಿಗೆ ಬರ್ತಿದ್ದದ್ದು ನಮ್ಮ ದೈವಗಳ ವ್ಯವಸ್ಥೆ ಇರುವ ಕಾರಣ. ಮತ್ತೆ ಅದು ಗುರು ಹಿರಿಯರ ಅನುಗ್ರಹದಿಂದಲೂ ಏನು ಇವತ್ತಿಗೂ ಎಲ್ಲರೂ ಊರಿನವರು ಉಳುವಾರಿನವರೇ ವ್ಯವಸ್ಥೆ ಆಗಬೇಕು ಅಂತೇಳಿ ಆ ಥರ ಮುಂದುವರಿತಾ ಉಂಟು, ವ್ಯವಸ್ಥಾಪನಾ ಸಮಿತಿ ಆದ್ರೂ ಸಮೇತ. ಹೀಗೆ ಮಾಡಿ ಎಂಟು ಜನ ಇದು ಸದಸ್ಯರು, ಒಬ್ಬರು ಪ್ರಧಾನ ಅರ್ಚಕ, ಉಳುವಾರಿನವರು ಆಡಳಿತ ಮುಕ್ತೇಶ್ವರ. ನಂತರ ಕಾಲಕ್ರಮೇಣ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಬಹುಶಃ ಏನೋ ಅದು ನಾವು ಹೇಳುವಾಗಿಲ್ಲ, ವ್ಯಕ್ತಿಗತವಾಗಿ ಹೆಸರು ಯಾರನ್ನೂ ಇದು ಮಾಡುವುದಿಲ್ಲ. ನಂತರ ಏನಾಯ್ತು ಅಂತ ಹೇಳಿದ್ರೆ, ಇದನ್ನು ಎ ಗ್ರೇಡ್ಗೆ ಸೇರಿಸಬೇಕು, ಏನೋ ಇವರ ಆಡಳಿತವನ್ನು ತಪ್ಪಿಸಬೇಕು ಅಂತ ಹೇಳುವ ಪ್ರಯತ್ನ ಎಲ್ಲ ನಡೆದದ್ದು. ಇದು ಸತ್ಯ ಹೇಳುವಂಥದ್ದು. ನಾನು ಪ್ರಪ್ರಥಮ ಪೂರ್ವದಲ್ಲಿ ಹೇಳಿದ್ದೇನೆ, ದೇವರ ಸಾಕ್ಷಿ ಹೇಳುವುದು ಸತ್ಯ. ಇದು ಸುಳ್ಳಾದರೆ ಹೇಳಿದವನಿಗೆ ಪ್ರತಿಫಲ ಕಾಣಬೇಕು ಅಂತ ಹೇಳುವ ಜನ ನಾನು. ನನ್ನ ಹಿರಿಯವರು ಆ ಥರದವರು. ಆ ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಸರ್ಕಾರ ಬಿಜೆಪಿ ಬಂದ್ರೆ ಬಿಜೆಪಿಯ ಕಾರ್ಯಕರ್ತರು ಈ ನಾಲ್ಕು ಗ್ರಾಮದವರನ್ನು ಸೇರಿಸಿ ಅಲ್ಲಿ ಯಾರು ಯೋಗ್ಯರಿದ್ದಾರೆ ಆ ಥರ ಕಮಿಟಿ ಮಾಡಿ ವ್ಯವಸ್ಥಾಪನಾ ಸಮಿತಿ ಧಾರ್ಮಿಕ ಆಯುಕ್ತರ ಕಚೇರಿಗೆ ಕಳಿಸ್ತಿದ್ರು. ಕೂಡಲೇ ಅದು ಪಾಸಾಗಿ ಬರ್ತಿತ್ತು. ನಂತರ ಈಗ ಸಿದ್ದರಾಮಯ್ಯನ ಸರ್ಕಾರ ಬಂದ ಮೇಲೆ ಅದೇ ಥರ ನಡೀತು. ಯಾವಾಗ 1920ರ ತನಕ ನಡೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನನ್ನ ಕುಟುಂಬದ ಕೇಶವ ಅಂತ. ಆಗ ನಾನು ಸ್ವಲ್ಪ ಧಾರ್ಮಿಕದಲ್ಲಿ ಜಾಸ್ತಿ ಓಡಾಡ್ತಿದ್ದ ವ್ಯಕ್ತಿ, ಎಲ್ಲರಿಗೂ ಗೊತ್ತು. ನಾನು ಸುಳ್ಯ ತಾಲೂಕಲ್ಲಿ ನಮ್ಮ ಒಕ್ಕಲಿಗ ಮತ್ತು ಈ ಮಡಿವಾಳ ಸಮಾಜ, ಬೇರೆ ಬೇರೆ ಸಮಾಜದವರ ಆ ಕುಟುಂಬ ಪಂಚಾಯತಿ ಕರೆದು ಅಲ್ಲಿ ಪ್ರಶ್ನಾದಿ ಕರ್ಮಗಳನ್ನು ಇಟ್ಟು ವ್ಯವಸ್ಥೆ ಮಾಡಿಸಿ, ಧರ್ಮ ನಡಾವಳಿ, ಚಾವಡಿ ಆದಿ ವ್ಯವಸ್ಥೆ ಮಾಡಿ ಧರ್ಮ ನಡಾವಳಿ ನಡೆಸಿದಂಥ ಒಂದು ವ್ಯವಸ್ಥೆ ಇರುವ ಕಾರಣ ನನ್ನ ಅಣ್ಣನ ಮಗನನ್ನು ನಾನು ಕರ್ಕೊಂಡೋಗಿ ಕಮಿಟಿಗೆ ವ್ಯವಸ್ಥೆ ಮಾಡಿದೆ, ಇದೇ ಕೇಶವ. ಈಗ ಅದು ಒಂದು ಕೇಶವನನ್ನು ನಾನು ಹೇಳುವಾಗ, ಸಣಪ್ಪ, ನನಗೆ ಇದು ಆಗಾದ ಕೆಲಸ, ನನಗೆ ಯಾವ ಅನುಭವವಿಲ್ಲ, ಇವತ್ತಿಗಿಲ್ಲ, ಆದರೂ ನೀನು ಈ ಸಲ ಆಗಬೇಕು ನಾ ಅಂತೇಳಿ ಆ ಥರದಲ್ಲಿ ಮಾಡಿಸಿ ಆಗುವಾಗ ಆಯ್ತು ಅಂತ ಒಪ್ಪಿದ. ಮನೆಗೆ ಹೋಗಿ ಆಗುವಾಗ ಅವನ ಮಿಸ್ಸಸ್ ಅಲ್ಲಿ ಕೇಳುವಾಗ, ನಿಮಗೆ ಬೇಡ ಈ ಕೆಲಸ, ಹಾಗೆ ಹೀಗೆ ಅಂತ ಬೈದು, ನಂತರ ನನ್ನ ಕಾರ್ ತಕೊಂಡು ಮನೆಗೆ ಹೋಗಿ ನನ್ನ ಸೊಸೆಯನ್ನು ಒಪ್ಪಿಸಿ ಅವನನ್ನು ವ್ಯವಸ್ಥೆ ಮಾಡಿದೆ. ಮಾಡಿ ಅವ ಇದೆ. ಆದರೆ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ನಡೀಲಿಲ್ಲ. ಧಾರ್ಮಿಕ ವಿಚಾರದಲ್ಲಿ ಸಹ ಹಾಗೆ.
ಯಾವುದೇ ಪೂರ್ವಾಚಾರ ಸಂಪ್ರದಾಯ ಸಂಪೂರ್ಣ ಹಾಳಾಗಿದೆ. ಆ ಸಂದರ್ಭದಲ್ಲಿ ಇದು ನಿಜವಾಗಿ ಮಾಬಲಣ್ಣ ಇರುವಾಗ, ನನಗೆ ಗುರು ಮಾಬಲಣ್ಣ, ಕಿಶೋರ ಕುಮಾರ ಆಗ ಸ್ಕೂಲಿಗೆ ಹೋಗ್ತಿದ್ದ, LLB ಮಾಡಿಕೊಂಡಿದ್ದ. ಮಾಬಲಣ್ಣನಿಗೆ ಪಕ್ಷಪಾತ ಆಯಿತು. ಆಗ ನಾನು ಒಂದು 10 ವರ್ಷ ಅವರು ನನ್ನನ್ನು ಬರ್ಲಿಕ್ಕೆ ಹೇಳ್ತಿದ್ರು. ಅಂದ್ರೆ ನನ್ನ ಹಿನ್ನೆಲೆ ಅವರಿಗೆ ಗೊತ್ತಿರುವ ಕಾರಣ ಬರ್ಲಿಕ್ಕೆ ಹೇಳ್ತಿದ್ರು. ಅವರಿಂದ ನನಗೆ ಬೇಕಾದ ಅನುಭವ ಬಂದ ಕಾರಣ ನಾನು ಅಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಿದ್ದೆ. ನಂತರ ಇವನ ವ್ಯವಸ್ಥೆ ಆಯ್ತಲ್ಲ, ಆದ ಮೇಲೆ ನಂತರ ಅವ ಮನೆಗೆ ಬಂದು ಹೇಳಿದ, ಇದೇ ಕೇಶವ, ಈಗ ನಮ್ಮೊಳಗೆ ಟಗಪರು ನಡೆಯುವ ವ್ಯವಸ್ಥೆಯ ಬಗ್ಗೆ ನಾನು ಮಾತಾಡ್ತಿರೋದು. ಇವ ಲಾಸ್ಟಿಗೆ ಮನೆಗೆ ಬಂದು ಹೇಳಿದ, ಈ ಸಣಪ ಅಂದು ನೀವು ಹೇಳಿದಾಗೆ ನಾ ಈ ಸಲ ವ್ಯವಸ್ಥೆ ಮಾಡಿದ್ರೆ ನೀವೇ ಹಾಕು ಅಂತೇಳಿ ಅವನ ಹೆಂಡತಿ ಮಕ್ಕಳು ಎಲ್ಲ ಹೇಳಿದರೆ, ಈಗ ಹೇಳಿದ ದೈವ ದೇವರುಗಳ ಸಾಕ್ಷಿ ಆಯ್ತು ಅಂತ ಹೇಳಿದೆ. ಅವ ಅಪ್ಲಿಕೇಶನ್ ಹಾಕುದಿಲ್ಲ. ಆಗ ನಾನು ಅಪ್ಲಿಕೇಶನ್ ಹಾಕಿದೆ, ಉಳುವಾರ ಕುಟುಂಬವನ್ನು ಹೇಳಿ ಅಪ್ಲಿಕೇಶನ್ ಹಾಕಿ, ಅವನದು ಅಪ್ಲಿಕೇಶನ್ ಸಮೇತ ಅವ ಕಳಿಸಲಿಲ್ಲ, ರೆಡಿ ಮಾಡಿದ್ದಾನೆ, ಕಳಿಸಲಿಲ್ಲ, ಬೇರೆಯವರ ಒತ್ತಡದ ಮೇರೆಗೆ ಕಳಿಸಲಿಲ್ಲ. 13 ಅಪ್ಲಿಕೇಶನ್ ತಾರೀಕು 27/11 ಧಾರ್ಮಿಕ ಪ್ರಧಾನ ಆಯುಕ್ತರ ಕಚೇರಿಗೆ 2024ನೇ ಇಸ್ವಿಯಲ್ಲಿ ತಲುಪಿದೆ. ಅಲ್ಲಿ ಆಲ್ರೆಡಿ ಇದು ಆಡಳಿತ ಕಮಿಟಿ, ಧಾರ್ಮಿಕ ಮಿನಿಸ್ಟ್ರು ಅಲ್ಲಿ ಬರ್ದಿದ್ದಾರೆ, ಇದನ್ನು ಪುಟ್ಟಪ್ ಮಾಡಿ ಕೂಡಲೇ ಇದನ್ನು ಪಾಸ್ ಮಾಡಬೇಕು ಅಂತ ಬರ್ದಿದ್ದಾರೆ. ಅದರ ಕಾಪಿ ಎಲ್ಲ ಉಂಟು ಅದರಲ್ಲಿ. ಲಾಸ್ಟ್ ಮೂಮೆಂಟಿಗೆ MP election ಘೋಷಣೆ ಆಯಿತು. MP election ಘೋಷಣೆ ಆಗುವಾಗ MP election ಘೋಷಣೆ ಆಗುವಾಗ ಏನಾಯ್ತು ಅಂತ ಹೇಳಿದ್ರೆ, ನಾವು ಆಗ ಆರ್ಡರ್ ತೆಗಿಲಿಕ್ಕೆ ಅಂತ ಹೋದವರು, ಯಾವುದು ಕಾಪಿ ತಗೊಳ್ಳಿಕ್ಕೆ ಅಂತ ಹೋದ ಆಯುಕ್ತರ ಕಚೇರಿಗೆ 5:45 ಗಂಟೆಗೆ ಹೋಗಿ ಆಗುವಾಗ ಅಲ್ಲಿ ಸ್ವಲ್ಪ ಅಪ್ಲಿಕೇಶನ್ ಇಲ್ಲದ ಅವನ ವ್ಯವಸ್ಥೆಯನ್ನು ಅಲ್ಲಿ ಪ್ರಪಕಂಡ ಮಾಡಿದ್ರು. ಆಗಿನ ಆ ಪ್ರಧಾನ ಆಯುಕ್ತರು ಲಾಸ್ಟಿಗೆ ಹೇಳಿದ್ರು, ಈ ತರ ಎಲ್ಲ ಮಾಡಬಾರ್ದು ಅಂತೇಳಿ. ಅಲ್ಲಿ ಆ ಮಾಡುವ ವ್ಯಕ್ತಿ ಇದ್ರು, ನನ್ನ ಹೆಸರು ಹೇಳುದಿಲ್ಲ, ಅವರಿಗೆ ಕಂಡಪಟ್ಟೆ ಜೋರು ಮಾಡಿದ್ರು, ಇದು ನೀವು ಮಾಡೋದು ಸರಿ ಅಂತ. ಮರು ದಿವಸದಿಂದ ಅಲ್ಲಿ ಅಷ್ಟೊತ್ತಿಗೆ ಅದೊಂದು ಕ್ಲಾಶ್ ಅಲ್ಲಿ ಸ್ಟಾಪ್ ಆಯ್ತು. ಮರು ದಿವಸದಿಂದ MP election ಆ ಕಾರ್ಯಕ್ರಮ ಕಾರಣ ತಡೆ ಹಿಡಿಯಲ್ಪಟ್ಟಿತು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ರಾಜಕಾರಣದಲ್ಲಿ ಎಲ್ಲರೂ ರಾಜಕಾರಣಿಗಳೇ, ಎಲ್ಲ ವಿಷಯದಲ್ಲಿ ರಾಜಕಾರಣವೇ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಬ್ಬೊಬ್ಬರನ್ನು ಹಿಡ್ಕೊಂಡು ಒಬ್ಬೊಬ್ಬ ರಾಜಕಾರಣಿಗಳ ಮುಖಾಂತರ ಅಲ್ಲಿ ವ್ಯವಸ್ಥಿತವಾಗಿ ನಾನು ಒಳಗೆ ಬರಬಾರದು ಅಂತ ಹೇಳೋ ಉದ್ದೇಶದಲ್ಲಿ ಪ್ರಪಕರಣ ನಡೀತಾ ಉಂಟು. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಹೇಳ್ತೇನೆ. ನನ್ನನ್ನು ಯಾಕೆ ಆ ದೇವಸ್ಥಾನಕ್ಕೆ ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಈಗ ಹೇಳಿದ್ದು ದೇವರುಗಳಿಗೆ ಮಾತ್ರ ಗೊತ್ತು. ಪಕ್ಷಾತೀತ ನೆಲೆಯಲ್ಲಿ, ಜಾತ್ಯತೀತ ನೆಲೆಯಲ್ಲಿ ಪ್ರತಿಯೊಬ್ಬರು ನಾನು ಅದರೊಳಗೆ ಒಂದು ಪಿರಿಯಡ್ ಆದ್ರೂ ನುಗ್ಗಲೇಬೇಕು ಅಂತ ಹೇಳುವ ವ್ಯವಸ್ಥೆ ಉಂಟು. ಹರಕೆ ಹಾಡು ಪ್ರಾರಂಭ ಹೇಳಿದವರು ಸಹ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ನನ್ನನ್ನು ನಾನು ಹೇಳಿಕೊಳ್ಳಲಿಕ್ಕೆ ತಯಾರಿಲ್ಲ. ಈ ತರದ ವ್ಯವಸ್ಥೆ ಅಲ್ಲಿ ನಡೀತುಂಟು. ಹಾಗಿರುವಾಗ ನಾನು ಇದರ ಬಗ್ಗೆ ಒಂದು ಪತ್ರ ಅದರ ಮಧ್ಯದಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಸೋಣ ಶನಿವಾರ ತಾರೀಕು 30ಕ್ಕೆ 11:45 ಗಂಟೆಗೆ ಎರಡು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರ, ಹಿಂದೂ ಧಾರ್ಮಿಕ ಕ್ಷೇತ್ರದಲ್ಲಿ ಹಿಂದೂಗಳಿಗೆ ವ್ಯವಸ್ಥೆ ಮಾಡಿ ಹಿಂದೂಗಳು ಬೇಕಾದಷ್ಟಿದ್ದಾರೆ, ಬುದ್ಧಿವಂತರು, ತಿಳುವಳಿಕೆಯವರು, ಸ್ವಾಮಿಗಳು ಇನ್ನು ರಾಜಕಾರಣದಲ್ಲಿ ಇದ್ದಾರೆ, ಸುಳ್ಯ ಬ್ಲಾಕ್ ಅಲ್ಲಿ ಸಹ ಇದ್ದಾರೆ. ಅವರು ಯಾಕೆ ಮಾಡಿದ್ರು ಅಂತ ನನಗೆ ಯಾರ ಮೇಲೆ ಆರೋಪ ಮಾಡುದಿಲ್ಲ. ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಶನಿವಾರ ದಿವಸ 30ನೇ ತಾರೀಕು ಕಳೆದ ತಿಂಗಳ 11:45 ಗಂಟೆಗೆ ಇದೇ ಆಯುಕ್ತರಿಗೆ ಚೇಂಜ್ ಅವರ ಕಚೇರಿಯಲ್ಲಿ ಅನ್ಯ ಕೋಮಿನವರು ಇದೇ ಕೇಶವ ಇನ್ನೊಂದೆರಡು ಇಬ್ಬರು ನಮ್ಮ ತೊಡಿಕಾನದವರೇ ಈ ನನ್ನ ಇದನ್ನು ರಿಜೆಕ್ಟ್ ಮಾಡಿಸುವ ವ್ಯವಸ್ಥೆಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದನ್ನು ನಡೀಲಿಲ್ಲ. ಕೊನೆಯ ಗಳಿಗೆಯಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಇಡೀ ಪ್ರಚಾರ ಆಗುತ್ತುಂಟು ಬೆಂಗಳೂರಲ್ಲಿ ಅಷ್ಟೇ, ಅರಂತೋಡು, ತೊಡಿಕಾನ ಎಲ್ಲ ಕಡೆ. ಈಗ ಮತ್ತೆ KPCC ಕಚೇರಿಯಲ್ಲಿ ಮೊನ್ನೆ ಸೋಮವಾರ ದಿವಸ 4 ಜನರು ಅನ್ಯ ಕೋಮಿನವರು ಇಬ್ಬರು ಇದ್ದಾರೆ ಅಂತ ಪ್ರಚಾರ ಆಗಿದೆ. ಹಾಗಿರುವಾಗ ನಾನು ಈಗ ಹೇಳುವಂಥದ್ದು, ಈ ತರ ಒಂದು ಧಾರ್ಮಿಕ ವ್ಯವಸ್ಥೆ ಹದಗೆಟ್ಟಿದೆ. ದೇವಸ್ಥಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಧಾರ್ಮಿಕ ವ್ಯವಸ್ಥೆಯೇ ಇಲ್ಲದಾಗಿದೆ. ಅಲ್ಲಿ ನಿಜವಾಗಿ ಮಹಾಬಲನ ಇರುವಾಗ ನಾನು ಆಗ್ಲೇ ಒಂದು ಪ್ರಪಗಂಡ ಮಾಡಿದೆ, ದೇವರಿಗೆ ಮಳೆ ಬರುವ ಮಳೆ ಬರಿಸುವ ದೇವರೇ ತೊಡಿಕಾನ ಮಲ್ಲಿಕಾರ್ಜುನ ಅಂತ ಹೇಳಿ. ಕಳೆದ ಸಲ ಈಗ 2-3 ವರ್ಷದಿಂದ ಆ ಮಳೆ ಇಲ್ಲದೆ ಮೀನುಗಳು ಸಾಯುವ ಸಂದರ್ಭಕ್ಕೆ ಪ್ರಾರ್ಥನೆ ವಗೈರೆ ನಡೀತುಂಟು. ನಡೆದ್ರೆ ಮಳೆ ಬರುವುದಿಲ್ಲ. ಮಹಾಬಲನ ಇರುವಾಗ ಮಧ್ಯಾಹ್ನ ಪ್ರಾರ್ಥನೆ, ಮಹಾಸಭೆ, ಮಹಾಪೂಜೆ ಆಗಿ ಪ್ರಾರ್ಥನೆ ಆಗಿ ನಾವು ಊಟ ಆಗಿ ಕೈ ತೊಳೆಯುವುದೇ ಹಂಚಿನ ನೀರಲ್ಲಿ. ಈ ತರದ ಒಂದು ಕ್ಷೇತ್ರ ಪ್ರಾಚೀನ ಪಾವಿತ್ರ್ಯತೆ ಆಗಲಿ, ಅಲ್ಲಿನ ಇನ್ನು ಆರ್ಥಿಕ ಕಡಿಮೆ. ಎಷ್ಟೋ ಜನ ಹರಕೆ ಮಾಡಿದವರು, ಬಿಜೆಪಿಯವರು ಸೋಮವಾರ ಪೂಜೆ ಹೇಳಿದವರು ಇದ್ದಾರೆ ತುಂಬಾ ಜನ. ನಾನು ಕಾಂಗ್ರೆಸ್ನವನು. ಮುಸ್ಲಿಮರು ಅವರೇ ಬರಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡವರು ಇದ್ದಾರೆ. ಆದ್ರೆ ಮುಸ್ಲಿಂ ಮತ್ತು ಕ್ರೈಸ್ತ ಸಮುದಾಯದವರು ಹಿಡ್ಕೊಂಡು ನಮ್ಮ ಒಬ್ಬ ಹಿಂದೂ ದೇವಾಲಯದಲ್ಲಿ ರಾಜಕಾರಣ ನಡೆಯುತ್ತದೆ ಅಂತಂದ್ರೆ, ನೀವು ದಯಮಾಡಿ, ನಿಮಗೆ ಎಲ್ಲ ಆತ್ಮ ಇರುವವರು, ನೀವು ಇದರ ಬಗ್ಗೆ ಯೋಚನೆ ಮಾಡಿ. ನಾನು ತಪ್ಪು ಮಾಡಿದ್ರೆ ನಾನು ಇದನ್ನು ಅನುಭವಿಸಲೇಬೇಕು. ನಾನು ಅಧಿಕಾರ ಆಸೆ ಪಟ್ಟರೆ ನಾನು ಇದನ್ನು ಅನುಭವಿಸಲೇಬೇಕು. ದೇವರನ್ನು ಹೇಳಿದ್ದೇನೆ. ಇನ್ನು ಏನಾದರೂ ಕೇಳುವಂಥದ್ದಿದ್ರೆ ಕೇಳಿ. ಅದೇ ಅನ್ಯಮತೀಯರು ಫುಲ್ ಪ್ರಾರ್ಥನೆ ಮಾಡಿ ಅವ ಆಗ್ಬೇಕು ಅಂತ ಹೇಳಿದವರಿದ್ದಾರೆ. ಅದರ ಕಾರಣ ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ಇದು ದೇವರಿಗೆ ಗೊತ್ತುಂಟು, ಪಾಷಾಣ ಮೂರ್ತಿಗೆ ಪ್ರಧಾನವಾಗಿ ಗೊತ್ತುಂಟು. ಇದ್ದಾರೆ ಮೂರು ಯಾರು ನನ್ನ ಕುಟುಂಬದಲ್ಲಿ ಸಾಧಾರಣ 2000 ಜನಸಂಖ್ಯೆ ಉಂಟು. ನನ್ನ ಕುಟುಂಬದವರು ಅವ ಅಪ್ಲಿಕೇಶನ್, ಈಗ ಇನ್ನೊಂದು ವಿಷಯ, ಅವ ಅಪ್ಲಿಕೇಶನ್ ಹಾಕಿದಾಗೆ ಅವನ ಅಪ್ಲಿಕೇಶನ್ ಇಲ್ಲಿ ಪೊಲೀಸ್ ವೆರಿಫಿಕೇಶನ್ ಆಗಿ ಅಲ್ಲಿ IGP ಕಚೇರಿಗೆ ಹೋಗ್ಬೇಕು. ಅಲ್ಲಿಂದ ನಾವು ಜೆರಾಕ್ಸ್ ತೆಗೆದೇವೆ, ಬಹುಶಃ ಅದರಲ್ಲಿ ಕಾಪಿ ಉಂಟು. ಅವನ ಅಪ್ಲಿಕೇಶನ್ ಇಲ್ಲ. ಪೊಲೀಸ್ DCಗೆ ಬಂದು SPಗೆ ಕಳಿಸಿ ಅಲ್ಲಿ ವೆರಿಫಿಕೇಶನ್ ವ್ಯವಸ್ಥೆಗೆ ಬರಲಿಲ್ಲ. ನಂತರ ಅವನಿಗೆ ಸಪೋರ್ಟ್ ಮಾಡುವ ಗಣ್ಯ ವ್ಯಕ್ತಿಗಳು ಒಂದು ಎರಡು ಜನ ಅಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳಲ್ಲಿ ಹೇಳಿ ಹೊಸ ಅಪ್ಲಿಕೇಶನ್ ಅನ್ನು ಆ್ಯಡ್ ಮಾಡಿಸಿ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಆ ಮೊದಲಿನ ಅಪ್ಲಿಕೇಶನ್ ಅಲ್ಲಿ 13 ಜನ ಇದ್ದಾರೆ. ಒಂದು ಉಳುವಾರು ತೀರ್ಥರಾಮ, ಎರಡನೇ ಕೆ ಕೆ ಬಾಲಕೃಷ್ಣ ತೊಡಿಕಾನ, ಮೂರನೇ ತಿಮ್ಮಯ್ಯ, ನಾಲ್ಕನೇ ಭೋಜಪ್ಪನ ಹೆಣ್ಣು ಮಾಲತಿ ಶ್ರೀಮತಿ, ಐದನೇ ಇವರು ಜನಾರ್ದನ, ಆರನೇ ಸಂತೋಷ ಕಿರ್ಲಯ ಅರಂತೋಡು, ಏಳನೇ ವಸಂತ ಕಲ್ತಡ್ಕ, ಎಂಟನೇ ಉಬಾಡ್ಕ ಮಿತ್ತೂರ್ನ ಮಾಧವ ಗೌಡ್ರು, ಆನಂತರ ಇವರು ಅರಂತೋಡಿನ ಚಂಚಲಾಕ್ಷಿ, ಮಹಿಳಾ ಸಿಟಿ ಎರಡಕ್ಕೂ, ನಂತರ ಆಲೆಟ್ಟಿಯ ರತ್ನಾಕರ ಕುಡೆಕಲ್ಲು, ನಂತರ ಆಲೆಟ್ಟಿಯ ನಾಯಕನ ಹೆಸರು ಸತ್ಯ ಪ್ರಸಾದ್, ರಿಸರ್ವ್ ಸೀಟ್ ಅದು ಗಿರಿಜನ ಸೀಟ್. ಇಷ್ಟು ಜನರು 13 ಜನರ ಇದು ಉಂಟು. ಈಗ 14 ಅಂತೇಳಿ ವ್ಯವಹಾರ ಆಗುತ್ತಾ ಉಂಟು. ಆದರೆ ಅದರ ಎಲ್ಲ ವ್ಯವಸ್ಥೆ ಮಾಡಿ ನಾನು ಆಯುಕ್ತರಿಗೆ ವ್ಯವಸ್ಥೆ ಮಾಡಿದ್ದೇನೆ. ಯಾವತ್ತು ನಾವು ಇದು ತಕೊಂಡು ಹೋಗಿ ಆಯುಕ್ತರಿಗೆ ಕೊಡುವಾಗ, ಕೊಡ್ಲಿಕ್ಕೆ ಹೋಗುವಾಗ ನಮ್ದು ಅಲ್ಲಿ ಆರ್ಡರ್ ಆಗಿದೆ 5:45 ಗಂಟೆಗೆ ಆರ್ಡರ್. ಅದನ್ನು ಅಲ್ಲಿ ಕೂತುಕೊಂಡು ಅದನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಮರುದಿವಸದಿಂದ MP election ban ಆಯಿತು. ನಾನು ಅಲ್ಲಿ ಲಾಯರನ್ನು ಹಿಡಿದು ಅಲ್ಲಿ ನಮಗೂ ಬೇಕಲ್ಲ ಜನ ಹಿಡಿದು ವ್ಯವಸ್ಥೆ ಮಾಡಿದ್ದೇನೆ. ನೋಡಿ, ಒಂದು ಅದನ್ನು ಓದಿ ಹೇಳ್ತೇನೆ. ರವರಿಗೆ ಸನ್ಮಾನ್ಯ ಆಯುಕ್ತರು, ಧಾರ್ಮಿಕ ದತ್ತಿ ಇಲಾಖೆ, ಚಾಮರಾಜಪೇಟೆ, ಬೆಂಗಳೂರು 18. ತೀರ್ಥರಾಮ UK, ತಂದೆ ದಿ ಕೃಷ್ಣಪ್ಪ ಪಟೇಲ್, ಪರ್ನೋಜಿ ಮನೆ, ತೊಡಿಕಾನ ಗ್ರಾಮ ಮತ್ತು ಅಂಚೆ, ಸುಳ್ಯ ತಾಲೂಕು. ಮಾನ್ಯರ ವಿಷಯ: ತೀರ್ಥರಾಮ UK, ತಂದೆ the you Krishnappa Gowda ಆದ ನಾನು ಶ್ರೀ ಮಲ್ಲಿಕಾರ್ಜುನ ದೇವಾಲಯ ತೊಡಿಕಾನದಲ್ಲಿ ಇವರು ಈ ತರ ವಾಪಸ್ ಅಪ್ಲಿಕೇಶನ್ ವ್ಯವಸ್ಥೆಗೆಲ್ಲ ಮಾಡಲಿಕ್ಕೆ ಕಾರಣ ಕಾಂಗ್ರೆಸ್ಸಿನ ನಾಯಕರಂತ ನೀವು ಹಾಗೆ ಹಾಕಿ ಬಿಡಬೇಡಿ ದಯಮಾಡಿ. ಕಾಂಗ್ರೆಸ್ನ ಅವನ ಚೇಲಗಳು, ಕಾಂಗ್ರೆಸ್ ನಾಯಕರು ಅಂತ ಹಾಕುದು ಬೇಡ.
ಮತ್ತೆ ಅಲ್ಲ, ನೀವು ದಾಖಲೆ ಇದೆಯಾ ಅಂತ ಅಂದ್ರೆ ಅಲ್ವಾ?
ದಾಖಲೆ ಅಂದ್ರೆ ಆ ಹಿಂದಿನ ಅಂದ್ರೆ ನಾನು ಹೇಳಿದಲ್ಲ 662 ರೂಪಾಯಿ ತಸ್ತಿಕ್ ಗೌರವ ಬ್ರಿಟಿಷರ ಕಾಲದಲ್ಲಿ ಕುಟುಂಬವನ್ನು 7.5 ವರ್ಷದಲ್ಲಿ 2 ವರ್ಷ ತೋಟಕ್ಕೆ ನೀರು ಹಾಕದೆ ಉಳುವಾರಿ ಅಂತ ಹೆಸರು ಬಂದದಿದ್ರೆ 4 ಸೂತ್ರದ ಮನೆ ಕಟ್ಟಿ ಧರ್ಮ ನಡವಳಿ ನಡೆಸುವ ಕುಟುಂಬ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾರ್ಚ್ ತಾರೀಕು 29, 30ಕ್ಕೆ 7,500 ಜನ ಬರ್ತಾರೆ, ಸೇರ್ತಾರೆ. ವೆಂಕಟರಮಣಗೌಡರು ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಬಂದಿದ್ರು. ನಾನು ಎಲ್ಲೇ ಇದ್ದೇನೆ, ಅವ ಯಾರು ಇದರ ಉಸ್ತುವಾರಿ ತಗೊಂಡು ಅವನನ್ನು ಕರೀರಿ ಅಂತೇಳಿ ನನ್ನನ್ನು ಕರೆದು ಹರಿವಾಣದಲ್ಲಿ 5,000 ರೂಪಾಯಿ ಇಟ್ಟು ಕೊಟ್ಟರು. ನಾವು ತಗೊಳ್ಳೋದಿಲ್ಲ, ಕೊಟ್ಟರು, ಸಂತೋಷದಿಂದ ತಗೊಂಡು ಕಾಲಿಡ್ತೀವಿ. ಅದೇ ತರ ಎಷ್ಟೋ ಕುಟುಂಬವನ್ನು ಇದ್ದಾರಲ್ಲ, ನಮ್ಮ PC Gangadhara ಅವರ ತರವಾಡನ್ನು ಪಂಚಾಯತಿಗೆ ಮಾಡಿ ಒಗ್ಗಟ್ಟು ಮಾಡಿ, PS Gangadhara ಒಗ್ಗಟ್ಟು ಮಾಡಿ ಪ್ರಶ್ನೆ ಹಾಕಿಸಿ ಧರ್ಮದೈವ ಚಾವಡಿಯಾದಿ ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ಪ್ರತಿಷ್ಠಾದಿ ಕರ್ಮ ಮಾಡುವಲ್ಲಿವರೆಗೆ ನಾನಿದ್ದೆ. ಧರ್ಮ ನಡವಳಿಕೆ ಬರ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಸೂತ್ರ ಇದು ದೇರಪ್ಪಜನ ಮನೆ.